KT tyre mistake ಅಂತಂದ್ರೆ ಟಯರ 11 20 ಮಿನಿಮಮ್ ಒಂದು ಟಯರ್ ಏನಿಲ್ಲ ಅಂದ್ರೆ ಒಂದು 85-90 kg ಅದಾವು. ಮೈಲೇಜ್ ಹೆಂಗೆ ಎಷ್ಟು ಕೊಡ್ತಾವ ಅಂತೇಳಿ ಚೆಕ್ ಮಾಡೋಣ. ಈಗ ನಾವು ಮೈಲೇಜಿಂದ ಇಲ್ಲಿ ಐತಲ್ಲ, ಅದನ್ನು ಸ್ಟಾರ್ಟಿಂಗಿಂದ ಇದನ್ನ ಮಾಡ್ತೀವಿ. ಈಗ ನೋಡಿ, 0 ಆತ. ಹೊಳ್ಳಿ ಇದನ್ನು 0 ಮಾಡೋಣ. 2.1 ತೋರಿಸ್ತತಿ ಈಗ ಅದ ಗಾಡಿ ಒಳಗೆ. ಈಗ ನೋಡಿ, ಅವರ್ಸು 0 ಮಾಡೋಣ. ಅಂದ್ರೆ ಒಂದು ತಾಸಿಗೆ ಒಂದು ಟ್ರಿಪ್ಪಿಗೆ ಎಷ್ಟು ಆಗತ್ತೆ, ಎಷ್ಟು ಅವರ್ಸ್ ಆಗುತ್ತೆ ಅಂದ್ರೆ ಅವರ್ಸ್ ಮೇಲೆ ತಾಸಿನ ಮೇಲೆ ಡೀಸೆಲು ಏನು ಡೀಸೆಲ್ ಇದೈತಿ. ನಮ್ಮ ಸಾವ್ಕಾರ ಮೈಲೇಜ್ ಬರಲ್ಲ ಈ ಥರ ಹಿಂಗೆ ಹಿಂಗೆ ಅಂತಾರೆ. ಈಗ ನೋಡಿ, ಈಗ ಬಿಡ್ತೇನೆ. ಈಗ ಅಂದ್ರೆ ಗಂಬ್ಯಾಪುರಕ್ಕೆ ನಮ್ಮ 20 mm ತುಂಬ್ಕೊಂಬರಾಕ ಹೊಂಟೀನಿ. ಹೋಗೋಣ ದೋಸ್ತ್. ಈ ರೋಡ್ನಲ್ಲಿ ಮಳೆಗಾಲದಾಗ ಮೈಲೇಜ್ ಬರಲ್ಲ, ಮೈಲೇಜ್ ಬರಲ್ಲ, ಸಾವ್ಕಾರ ಕಿರಿಕಿರಿ. ಅದಕ್ಕೆ ಮೈಲೇಜ್ ಖಾಲಿ ಗಾಡಿ ಮೈಲೇಜ್ ತೋರಿಸುತ್ತೆ. ಮಿನಿಮಮ್ ಏನಿಲ್ಲ ಅಂತಂದ್ರೆ ಒಂದು 3, 3.5, 3 ತನಕ ತೋರಿಸುತ್ತೆ. ಲೋಡ್ ಗಾಡಿನೂ ಅಲ್ಲಿಂದ ಲೋಡ್ ಗಾಡಿ ಇದು ಮಾಡೋಣ ಅಂದರೆ ಮೈಲೇಜ್ ಎಲ್ಲಿ ಎಷ್ಟು ಕಿಲೋಮೀಟ್ರ್ ಐತಲ್ಲ ಕರೆಕ್ಟ್ ಅಷ್ಟೇ ಕಿಲೋಮೀಟ್ರಿಗೆ ಲೋಡ್ ಗಾಡಿ ಒಂದು ಮೈಲೇಜ್ ಇದನ್ನು ಮಾಡ್ತೇನೆ. ಎಷ್ಟು ಬರುತ್ತಾ ಏನು ತನ ಅನ್ನೋದು. ಈಗ ಮತ್ತು ಇದ್ರೊಳಗೆ ನಾವು ಲೋಟಲ್ ಹೊಡೆದು ಲೋಟಲ್ ಹೊಡಿತೇವೆ. ನಾವು ಲೋಡ್ ಗಾಡಿ ಆದರೂ ಲೋಟಲ್ ಹೊಡಿತೇವೆ, ಖಾಲಿ ಗಾಡಿ ಆದರೂ ಲೋಟಲ್ ಹೊಡಿತೇವೆ. ಮೈಲೇಜ್ ಎಷ್ಟು ಬರ್ತಾವು ಏನು ಎಂತ ಈಗ ನೋಡಿ ಗಾಯ್ಸ್, ಈಗ ಲೋಟಲ್ ಹೊಡೆದೆ ಈಗ, ಹೌದಾ? ಏನಂತ ಕಾಣ್ತಿದೆಯಲ್ಲ ಲೋಟಲ್. ಅಲ್ಲೆಲ್ಲಿ ಎಲ್ಲಿ ಡೌನ್ ಇರ್ತೈತಿ ಇಂಥ ಡೌನ್ಯಾಗ ಲೋಟಲ್ ಹೊಡಿತೇವೆ. ಅಂದರೆ ಈ ಕಂಪಲ್ಸರಿ 2.1 ಕೊಡು ಅಂತಾರೆ ನಮ್ಮ ಸಾವ್ಕಾರ. 2 ಪಾಯಿಂಟ್ ಇದ್ರೊಳಗೆ ಬರ್ತೈತೋ ಇಲ್ಲೋ ಅಂತೇಳಿ ಅವ್ರಿಗೆ ಒಂದು ನೋಡೋಣ. ನೋಡ್ದಾಗ ಬರೋಲ್ಲ ಗಾಯ್ಸ್ ಇದ್ರಾಗ. ಗಾಯ್ಸ್ ಇಲ್ಲಿ ಕ್ರಾಸ್ ಇದೆ ಕಲಘಟಗಿಯಿಂದ. ಈಗ ನೋಡಿ, ಈ ಮೈಲೇಜ್ ಸಲುವಾಗಿ ಕಿರಿಕಿರಿ ಆಗ್ಬಿಟ್ಟೈತಿ. ಏನಪ್ಪ ಹೆಂಗೆ ಒಂಥರ ನಮ್ಮನ್ನೆಲ್ಲರೂ ಡೀಸೆಲ್ ಎವರೇಜ್ ಬರೋವಲ್ದು, ಎವರೇಜ್ ಬರೋವಲ್ದು, ಎವರೇಜ್ ಬರೋವಲ್ದು ಅಂತಾರೆ. ಇದ್ರೊಳಗೆ ಹೈವೇದಾಗ ಆದ್ರೆ ಇದು ಹೈವೇ ಎಲ್ಲ ಗಾಯ್ಸ್, ಇದು ಇಲ್ಲಿ ತನಕ ಧಾರವಾಡ ಕ್ರಾಸ್ ಆಯ್ತಾ, ಮುಂದೆ ಸಿಂಗಲ್ ರೋಡ್ ಬರುತ್ತೆ. ಸಿಂಗಲ್ ರೋಡ್ನ್ಯಾಗ ಬಂತಂದ್ರೆ ಮೈಲೇಜ್ ಅಂದ್ರೆ ಇವ್ರ ಗಾಡಿ ಎಲ್ಲ ಮೈಲೇಜ್ ಅದಾವ, ಅದೇ ಅದು ಯಾವ ನಮೂನಿ ಬರಲ್ಲ ಅಂತ ಅವ್ರಿಗೆ ಗೊತ್ತಾಗ್ಬೇಕು. ಅಂದರೆ ಈಗ ನಾವು ಮಿನಿಮಮ್ ಹೆಂಗಂದ್ರೆ ನಮ್ದು ಇಲ್ಲಿಂದ ಒಂದು ಸೈಟಿಗೆ ಮಿನಿಮಮ್ ಬರೀ ಲೋಡ್ ಗಾಡಿನೇ 2 ತಾಸು, ಒಂದು ಏನಿಲ್ಲ ಅಂತಂದ್ರೆ ಎರಡು, ಒಂದು ಮೂರು, ಮೂರುವರೆ, 4 ತಾಸು ಆಕತ್ತೆ. ಖಾಲಿ ಗಾಡಿ ಲೋಡ್ ಗಾಡಿ ಬಂದು ಎಲ್ಲಿ ನಾವು ಎಲ್ಲಿಂದ ಮುಂಜಾನೆ ಸ್ಟಾರ್ಟ್ ಮಾಡಿರ್ತೇವಲ್ಲ, ಒಂದು ಲೋಡ್ ಗಾಡಿ ತುಂಬ್ಕೊಂಡು ಹೊಳ್ಳಿ ಅಲ್ಲಿ ಬರ್ಬೇಕಂದ್ರೆ ಒಂದು ಟ್ರಿಪ್ಪು ಮಿನಿಮಮ್ ಏನೇ ಇಲ್ಲ ಅಂತಂದ್ರು ಒಂದು 4 ತಾಸು ಆಗುತ್ತೆ ಅದು. 4 ತಾಸು ಅಂದ್ರೆ ಈಗ ಲೋಡ್ ಗಾಡಿನೇ ಹಿಡ್ಕೊಂಡು 2 ತಾಸು ಲೋಡ್ ಗಾಡಿ, ಖಾಲಿ ಗಾಡಿ ಅಂತ ಮೈಲೇಜ್ ಬರ್ತಾವೆ, ಮೈಲೇಜಿಂದ ಏನಿಲ್ಲ. ಈಗ ಲೋಡ್ ಗಾಡಿನೇ ಇಟ್ಕೊಂಡು ಈಗ ಮೈಲೇಜ್ ಲೋಡ್ ಗಾಡಿ ಸೀದಾ ನಾವು ಹೈವೇದಾಗ ಲೋಡ್ ಗಾಡಿ ತೊಗೊಂಡು ಹೈವೇದಾಗ ಮಿನಿಮಮ್ ಎಷ್ಟಾಗುತ್ತೆ ಒಂದು ತಾಸಿಗೆ ಹಂಗೆ ಕಮ್ಮಿ ಕಮ್ಮಿ ಅಂತಂದು 60 ಸ್ಪೀಡ್ ಇಟ್ಕೊಂಡ್ರು ಒಂದು 55-60 ಕಿಲೋಮೀಟ್ರ್ ಬರುತ್ತೆ ಹೋಗುತ್ತೆ. ಈಗ ಲೋಟಲ್ ಹೊಡೆದಂಗೆ ಗಾಸಿ ಇಂಥ ಏ ಹಪ್ ಐತಿ ಮತ್ತು ಇಲ್ಲಿ ಲೋಟಲ್ ಹೊಡ್ದ ಹೊಡ್ದ ಮೈಲೇಜ್ ಕೊಡಕತ್ತೀನಿ ಇದೆ ಅಲ್ಲ. ಲೋಟಲ್ ಹೊಡೆದ ಹೊಡೆದ ಮೈಲೇಜ್ ಕೊಡತ್ತೈತಿ ಹಿಂಗೆ. ಅಂದ್ರೆ ಈಗ ನೋಡಿ ಇಲ್ಲಿ ಇದೆ ಅಲ್ಲ ಖಾಲಿ ಗಾಡಿ 2.4 ತೋರಿಸುತ್ತೆ ಈಗ ಖಾಲಿ ಗಾಡಿ ಇನ್ನೂ ತೋರಿಸುತ್ತ ಲೋಟಲ್. ನಾವು ಹೆಂಗೆ ಇದ್ರೊಳಗೆ ಹಪ್ಪು ಏನು ಈ ಥರ ಈ ಖಾಲಿ ಗಾಡಿ ಇದೆ, ಖಾಲಿ ಗಾಡಿ ಎಷ್ಟು ತೋರಿಸ್ತೀವಿ ಅಂದರೆ ಆಗಲೇ ಮೈಲೇಜಿಂದ ಹೇಳಾಕತ್ತಿದ್ದೆ ನಾನು. ಹೈವೇದಾಗ ಏನಂತಂದ್ರೆ ಒಂದು ತಾಸಿಗೆ ಏನಿಲ್ಲ ಅಂತಂದ್ರೆ ಮಿನಿಮಮ್ 55-60 ಕಿಲೋಮೀಟ್ರ್ ಹೋಗುತ್ತೆ. ಇಲ್ಲಿ ಒಂದು ತಾಸಿಗೆ 15 ಸ್ಪೀಡ್ ಅಂದರೆ ಮಿನಿಮಮ್ ನಮ್ಮದು ಒಂದು ನಮ್ಮದು ಪ್ಲ್ಯಾಂಟಿಂದ ಗಂಬ್ಯಾಪುರಿಂದ ಮಿನಿಮಮ್ ನಮ್ಮದು ಅಲ್ಲಿ ತಡ್ಸದ ಮಟ್ಟ ಹೋಗ್ಬೇಕಂತಂದ್ರೆ ನಮ್ಗೆ 2-2.5 ತಾಸು ಬೇಕು ಮಿನಿಮಮ್. ಒಂದು 2 ತಾಸಾರು ಬೇಕು. 2 ತಾಸು ಬೇಕಂತಂದ್ರೆ ನಮ್ಗೆ ಏನಿಲ್ಲ ಅಂತಂದರೂ 2 ತಾಸು ನಾವು ಹೈವೇದಾಗ ಎಷ್ಟು ಹೋಕ್ಕೇವಿ, ಎಷ್ಟು ಕಿಲೋಮೀಟ್ರ್ ಹೋಕ್ಕೇವಿ ಮಿನಿಮಮ್ ಅಂದರೆ ಒಂದು 110 ಕಿಲೋಮೀಟ್ರ್ ಹಿಡ್ಕೋರಿ. ನಾನು ಎವರೇಜ್ ಒಂದು 55 ಹಿಡ್ಕೊಂಡೇನಿ. 60 ಸ್ಪೀಡ್ ಅಂದ್ರೆ ಹೈವೇದಾಗ ಒಂದು 110 ಕಿಲೋಮೀಟ್ರ್ ಹಿಡ್ಕೋರಿ. 110 ಕಿಲೋಮೀಟ್ರು ಅಲ್ಲಿ 2 ತಾಸು, ಒಂದು ತಾಸಿಗೆ 60 ಒಂದು ತಾಸಿಗೆ 60 ಹೋಗುತ್ತಾ. ಅಲ್ಲಿ 60 ಸ್ಪೀಡು 12 RPM, ಇಲ್ಲಿ 15 ಸ್ಪೀಡು ಕಚ್ಚಾ ರೋಡ್ನ್ಯಾಗ 15 RPM. ಅಲ್ಲಿ ಹೈವೇದನ್ ಮೈಲೇಜ್ ಇಲ್ಲಿ ಬರೋಲ್ಲ, ಇಲ್ಲಿ ಮೈಲೇಜ್ ಅಂತ್ರಿ ಬರೋಲ್ಲ. ಈಗ ನೋಡಿ ಇದ್ರೊಳಗೆ ಲೋಟಲ್ ಹೊಡೋದೇನ, ಈಗ ಲೋಟಲ್ ಹೊಡೆದ ಕಾಸು ಮುಂದೆ ಹೊಂಟೇನು ಗಾಯ್ಸ್ ಈಗ ನೋಡಿ, ಹೌದಾ? ಮಿನಿಮಮ್ ಲೋಟಲ್ ಹೊಡೆದೇನಿ, ಲೋಟಲ್ ಹೊಡೆದಾನಂತಂದ್ರೆ ಈಗ ಮುಂದೆ ಹೋಗಿ, ಈಗ ಲೋಟಲ್ ಹೊಡೆದಾನಲ್ಲ, ಮಿನಿಮಮ್ 1 ಕಿಲೋಮೀಟ್ರ್ ಆತಂತ ತಿಳ್ಕೊ. ಮುಂದೆ ಹೋಗಿ ಅದು ಮತ್ತೆ ಕ್ಯಾಲ್ಕುಲೇಷನ್ ಚೇಂಜ್ ಆಗುತ್ತೆ. ಈಗ 2.4 ತೋರ್ಸತ್ತಲ್ಲ, ಈಗ ಮುಂದೆ ಹೋಗಿ ಮತ್ತೆ ಜಾಸ್ತಿ ತೋರಿಸುತ್ತೆ. ಈ ಖಾಲಿ ಗಾಡಿ ಗಾಯ್ಸಿದ್ ಮತ್ತೆ ಈಗ ಖಾಲಿ ಗಾಡಿ ಇದು ಮಿನಿಮಮ್. ಈಗ ನೋಡಿ, ಸಾಕಾಗಿ ಹೋಗಿಬಿಟ್ಟಿದೆ. ಈಗ ನೋಡಿ ಗಾಯ್ಸ್, ಹೌದಾ? ಇದು ಡಬಲ್ ರೋಡ್ ಇಲ್ಲಿಂತ್ರ ಹೋಯ್ತು. ಈಗ ಇತ್ತಾಗ ರೋಡು, ಇನ್ನು ಇಲ್ಲಿಂತ್ರ ಒಂದು ಇನ್ನೊಂದು ಕ್ರಾಸ್ ಐತಿ, ಆ ಕ್ರಾಸ್ ಮಟ್ಟ ಮೈಲೇಜ್ ಬರುತ್ತೆ. ಈಗ ಅವರ್ಸು ಇದನ್ನ ಮಾಡೀನಿ. ಹೊಳ್ಳಿ ಈ ಕಿಲೋಮೀಟ್ರ್ ಎವರೇಜ್ ಸ್ಪೀಡ್ ಎಷ್ಟು ಕಿಲೋಮೀಟ್ರ್ ಆಗುತ್ತೆ, ಏನು ತನ ಎಷ್ಟು ತಾಸು, ಹೊಳ್ಳಿ ಇದು ಎಷ್ಟು ಮೈಲೇಜ್ ಬರುತ್ತೆ, ಇದೆಲ್ಲ ಕಾಣಿಸ್ತತಿ. ಈಗ ಖಾಲಿ ಗಾಡಿ 2.4 ಬರ್ತೈತಿ ಈಗ ಮಿನಿಮಮ್. ಈಗ ನೋಡಿ ಗೈಸ್, ನಾವು ಯಾವಾಗಲೂ ನಂದು 15 RPM ದಾಟ್ಸಲ್ಲ ನಾನು. 12 RPM ಬಿಟ್ಟರೆ 15 RPM ಒಳಗೆ ಏನೋ ಒಂದು ಸ್ವಲ್ಪ ಲೋಡ್ ಗಾಡಿ ಆಗಲಿ ಖಾಲಿ ಗಾಡಿ ಆಗಲಿ, ಇನ್ನೂ ಇಷ್ಟೈತಿ, ಇಷ್ಟು ಮೈಲೇಜ್ ಬರುತ್ತೆ ಖಾಲಿ ಗಾಡಿನೂ. ಇನ್ನು ಮೈಲೇಜ್ ಕೊಡು ಮೈಲೇಜ್ ಕೊಡು ಅಂತಂದ್ರೆ ನಿಮ್ಮ ಇದ್ರಾಗ ಕಟ್ ಮಾಡ್ತೈತಿ, ಅದು ಮಾಡ್ತೈತಿ ಅಂತಂದರೆ ಇದು ನಾವು ಅದೇನೋ ಅಂತಾರಲ್ಲ, ಬೇಡ ಗೈಸ್ ಸುಮ್ಮನೆ. ಈಗ ನೋಡಿ ಎಷ್ಟು ಬಂತು ಈಗ ಮೈಲೇಜ್, 3.9. ಈಗ ಖಾಲಿ ಗಾಡಿ 3.9 ಬಂತು ಈಗ ಮೈಲೇಜ್. ಲೋಟಲ್ ಈಗ ನಾವು ಲೋಟಲ್ನಾಗ ಈಗ ಪ್ರತಿಯೊಂದು ಒಂದು 10 ಏನಿಲ್ಲ ಅಂತಂದ್ರೆ ಒಂದು 500 ಮೀಟ್ರ್ ಹೋಗೋದು ಲೋಟಲ್ ಹೊಡಿದು ಅಂದರೆ 3.9 ಬಂತು ಈಗ ಮೈಲೇಜ್. ಈಗ ಮುಂದೆ ಹಂಗೆ ಹೋಗಿ ಸಿಂಗಲ್ ರೋಡ್ ಮತ್ತು ಇನ್ನೂ ಕಮ್ಮಿ ಆಗುತ್ತಾ ಜಾಸ್ತಿ ಆಗುತ್ತಾ, ಬಟ್ ಕ್ಯಾಲ್ಕುಲೇಟರ್ ಮಾಡಿ ಒಂದು ಟ್ರಿಪ್ಪಿಗೆ ಏನು ಎಂತ ಅಂತೇಳಿ ಪೂರ್ತಿ ತೋರಿಸುತ್ತದ. ಅಲ್ಲಿ ಹೋಗಿ ನಾವು ಖಾಲಿ ಮಾಡ್ತೀವಲ್ಲ ಅನ್ಲೋಡ್ ಪಾಯಿಂಟಿಗೆ ಖಾಲಿ ಮಾಡೋದ್ಲ ಇಷ್ಟ ಬರುತ್ತೆ ನಮ್ಮ ಎವರೇಜ್. ಈಗ ಖಾಲಿ ಗಾಡಿ ಗಾಯ್ಸಿದು ಒಂದು ಖಾಲಿ ಗಾಡಿ ಐತಿ, 10 wheel tipper Tata Signa BS6 2025 K ಈ ಥರ ಇದೆ ಗಾಯ್ಸ್. ಈಗ ನೋಡಿ, ಬರೀ ಲೋಟಲ್ ಹೊಡಿದು ಮೈಲೇಜ್ ಕೊಡೋದು, ಲೋಟಲ್ ಹೊಡೆದು 2.1 ಲೋಟಲ್ ಹೊಡಿದು ಮೈಲೇಜ್ ಕೊಡೋದು. ಬರೀ ನಾವು ಕರೆಕ್ಟಾಗಿ ಹೊಡೋದ್ರಂತ ಈ ಇದಕ್ಕೂ ಬರಲ್ಲ. ಈಗ ಅಂದರೆ ಈ ಇದ್ರೊಳಗೆ ಒಂದು ಗಾಯ್ಸ್ ಮೊನ್ನೆ ಒಮ್ಮೆ ಲೋಟಲ್ ಹೊಡೆದಿದ್ದೆ, ಎಲ್ಲಿ ಅಂದ್ರೆ ತಡಸ್ದಾಗಿದ್ರ ಅಲ್ಲಿಂದ ಜೀರೋ ಮಾಡಿದ್ದೆ. ಇದು ಮೈಲೇಜ್ ಚೆಕ್ ಮಾಡೋದು 1 ಲೀಟ್ರಿಗೆ 10 ಕಿಲೋಮೀಟ್ರ್ ಡ್ಯಾಶ್ ಕಾಣಿಸೈತಿ. 10 ಕಿಲೋಮೀಟ್ರ್ ಅದನ್ನ ವಿಡಿಯೋನೂ ಮಾಡ್ಕೊಂಡೆ ನಾನು, 10 ಕಿಲೋಮೀಟ್ರ್ ಕಾಣಿಸೈತಿ.
ಇದೆಯಲ್ಲ ಮಿನಿಮಮ್ಮು. ಜಾಸ್ತಿ ಯಾವುದಾದ್ರೂ ಕಿರಿಕಿರಿ ಇತ್ತಂದ್ರೆ ಎಲ್ಲಿ ಕಂಪ್ನಿ ಯಾವ್ದು ಇದು ಇರ್ತದೆ ನಮ್ಮ ಕಂಪ್ನಿ. ಈಗೇನು ನೂರಾರು ಕಂಪ್ನಿ ಇದಾವೆ ದುಡಿಲಿಕ್ಕೆ. ನಾವೆಲ್ಲ ಕೆಲಸ ಮಾಡಿದ್ ನೋಡಿದರೆ ರಾತ್ರಿ ಹಗಲಿ ಇಂಥ ಗಾಡಿ ಹೊಡೆಯಲ್ಲ.